ಕರ್ನಾಟಕದಲ್ಲಿ ಇದ್ದಂತ ಸಿಂಗಮ್ ಅಂತ ಹೇಳ್ಕೊಂಡ ಅಂತ annamalaiದೊಂದು ವಿಡಿಯೋ ನೋಡಿದೆ. ಗುರು ಏನಾಗಿದೆ ಗುರು ಇವ್ರಿಗೆಲ್ಲ? ಗುರು ಏನಾಗಿದೆ ಗುರು? ಬಿಜೆಪಿ ಅವ್ರಿಗೆ ಏನಾಗಿದೆ ಗುರು? ಒಬ್ಬೊಬ್ಬನು ಒಂದೊಂದು ಡ್ರಾಮಾ ಮಾಡ್ತಾರಲ್ಲ ಗುರು. ಒಬ್ಬ ನೋಡಿದ್ರೆ ಅದನ್ನ ಹೇಳ್ತಾರಲ್ಲ, ಕೆಲ್ಸ ಇಲ್ದ ಕ್ಯಾತು ಹಣ್ಣು ಏನ್ ಮಾಡ್ದ ಅಂತಂದ್ರೆ, ಇದರಲ್ಲಿ ವಿಧಾನಸೌಧದಲ್ಲಿ ಹೆಣ್ಣು ಮಗಳನ್ನ ಕೆಟ್ಟ ಪ್ರಯೋಗ ಮಾಡಿ ಜೈಲ್ಗೋದ. ಇನ್ನೊಬ್ಬ ನೋಡಿದ್ರೆ ಮೊಟ್ಟೆ, ಒಂದು ಮೊಟ್ಟೆಯ ಕತೆ ಮುನಿ ಒಂದು. ಈಗ Tamilnadu ಲ್ಲಿ ಬಿಜೆಪಿಯವರ ನಾಟಕ ಶುರುವಾಗಿದೆ. ಅವನ annamalay ಇದ್ನಲ್ಲ ಇಲ್ಲಿ, ಅವನಿಗೆ IPS ಹೆಂಗಾಗ್ಬಿಟ್ಟ ಗುರು ಅವನು? ನಿಜವಾಗ್ಲೂ ಡೌಟ್ ಆಗುತ್ತೆ. ಇಂಥವ್ರೆಲ್ಲ IPS ನಲ್ಲಿ ಇದ್ರ, ಇಂಥ ಚೂಯಿಂಗ್ ಗಮ್ ವ್ಯಕ್ತಿಗಳೆಲ್ಲ IPS ಆಗಿದ್ರ ಅಂತ ನಮ್ಗೆ ಡೌಟ್ ಆಗುತ್ತೆ. ನೋಡ್ದಲ್ಲ ಒಂದು annamalai ಇದು, ಒಬ್ಬ IPS officer ಸಮಾಜವನ್ನ ಸುಧಾರಣೆ ಮಾಡ್ಬೇಕಾದ್ದವನು ಆ ಬಿಜೆಪಿಗೆ ಹೋಗಿ ಮಾನ ಮರ್ಯಾದೆ ಕಳ್ಕೊಂಡು ಎಲ್ಲಾ ಕಡೆ ಸೋಲ್ತಿದ್ದಾನೆ. Tamilnadu ಲ್ಲಿ ಬಿಜೆಪಿ ಬಾವುಟ ಆರಿಸಿ ಬಿಜೆಪಿಯಿಂದ CM ಆಗ್ಬೇಕು ಅಂತ ಹೋದನು, ಸೋತು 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 ಸುಣ್ಣವಾಗಿ ಈಗ ಪ್ರೊಟೆಸ್ಟ್ ಅನ್ನೋ ಹೆಸರಲ್ಲಿ ಚಾಟಿ ಬೀಸ್ಕೊಂಡು ಡ್ರಾಮಾ ಮಾಡ್ತಾ ಇದ್ದಾನೆ. ಇವನೊಬ್ಬ ಎಂತ ಡ್ರಾಮಾ ಆರ್ಟಿಸ್ಟು ಅಂತ ಗೊತ್ತಾಗುತ್ತೆ. ಅಲ್ಲ ಗುರು, ಪ್ರೊಟೆಸ್ಟ್ ಮಾಡಕ್ಕೆ ಚಾಟಿ ಬೀಸ್ಕೊಬೇಕಾ? ಕಾನೂನಾತ್ಮಕವಾಗಿ ಒಬ್ಬ IPS officer ಪ್ರಶ್ನೆ ಮಾಡಿದ್ರೆ ಮುಗಿದೋಯ್ತು, ಮಾಡಲ್ಲ ಅವನು. ಅದು ಬಿಟ್ಟು ಚಾಟಿ ಎತ್ಕೊಂಡು ಬೀಸ್ಕೊಂಡದಂತೆ ಅವನು. ಎಂತೆಂತ ಎಂತೆಂತ ಕಾರ್ಟೂನ್ಗಳು ಬಿಜೆಪಿಲಿದ್ದಾರೆ. ಅವ್ನು ನೋಡಿದ್ರೆ ಒಬ್ಬರು ಮೊಟ್ಟೆ ಹಾಕ್ಸ್ಕೊಂಡು ಹಾರ್ಟು ಹಾರ್ಟು ಗೀಟು ಎಲ್ಲದನ್ನೂ ತೋರಿಸ್ಕೊಂಡು ಮಾಧ್ಯಮನ ಬಳಸ್ಕೊಂಡು ಜನರನ್ನ ಗೂಬೆ ಮಾಡಕ್ ಹೋಗ್ತಾನೆ. ಇವನು annamalai ಯೂನಿಫಾರ್ಮ್ ಹಾಕಿದಾಗೂ ಬೆಜ್ಜನ್ ಗೂಬೆ ಮಾಡಿ ಕರ್ನಾಟಕದಲ್ಲಿ ಎಲ್ಲರಿಗೂ ಚಿಂಗಮ್ಮು ಚಿಂಗಮ್ಮು, ಏನು ಚಿಂಗಮ್ ಇಲ್ಲ ಅವನು, ಎಲ್ಲ ಡೊಂಗಿ ಡೊಂಗಿ ಅವನು. Tamilnadu ಲ್ಲಿ ಪೆರಿಯಾರ್ ಇದ್ದಂತ Tamilnadu ಲ್ಲಿ ಬಿಜೆಪಿ ಬಾವುಟ ಆರ್ಸಕ್ ಹೋಗಿ ತಾನೇ ಮುಗ್ಗರಿಸಿ ಬಿದ್ದು ಮೇಲಕ್ಕೆದ್ದು ಇವಾಗ ಚಾಟಿ ಎತ್ಕೊಂಡು ಡ್ರಾಮಾ ಮಾಡ್ತಾ ಇರೋಂತ ಈ ಚೂಯಿಂಗ್ ಗಮ್ಗೆ ಏನ್ ಹೇಳ್ಬೇಕೋ ಗೊತ್ತಿಲ್ಲ ಗುರು. ಏನ್ಯೋ ವಿಚಾರ ಏನೇ ಇರ್ಲಿ, ಜನಗಳನ್ನ ಗೂಬೆ ಮಾಡ್ಲಿಕ್ಕಂತೂ ಆಗೋದಿಲ್ಲ. ಓಕೆ.